ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಕಾಂಶಿರಾಮ್ ಈ ದಲಿತ ಸಮುದಾಯದ ಕಾಂಗ್ರೆಸ್ ಮತ್ತೆ ಈ ಕೋಮವಾದಿ ಪಕ್ಷಗಳಲ್ಲಿರುವಂತಹ ರಾಜಕಾರಣಿಗಳನ್ನ ಜನಪ್ರತಿನಿಧಿಗಳನ್ನ ಏನಂತ ಕರೆದಿದ್ದಾರೆ ಅಂತಂದ್ರೆ ಇವರೆಲ್ಲ ಬೀಜ ಹೊರದ ಹೋರಿಗಳು ಬಾಯಿ ಕಟ್ಟಿದ ನಾಯಿಗಳು ಅಂತ ಕರೆದಿದ್ದಾರೆ ಮತ್ತೆ ಅದಕ್ಕೆ ಹೆಚ್ಚಾಗಿ ನೀನು ಹೇಳಿ ಯಾಕಂದರೆ ಸ್ವಾತಂತ್ರ್ಯ ಇಲ್ಲ ಅಲ್ಲಿ ಈ ಪಕ್ಷ ಯಾರದು ಕಾಂಗ್ರೆಸ್ ಪಕ್ಷ ಕಾಶ್ಮೀರಿ ಬ್ರಾಹ್ಮಣರದು ಬಿಜೆಪಿ ಪಕ್ಷ ನಾಗಪುರದ ಚಿತ್ಪವನ ಬ್ರಾಹ್ಮಣರು ಕಮ್ಯುನಿಸ್ಟ್ ಪಕ್ಷ ವೆಸ್ಟ್ ಬೆಂಗಾಲ್ನ ಬ್ರಾಹ್ಮಣರೋದು ನಮ್ದು ನಿಮ್ದು ಶೂದ್ರ ಸಮುದಾಯಗಳು ಅಂತಂದ್ರೆ ಲಿಂಗಾಯತರು ಒಕ್ಕಲಿಗರು ಕುರುಬರು ತಿಗಳರು ಇದು ಎಲ್ಲ ಇದೆಯಲ್ಲ ಅವ್ರದಾಗಲಿ ಅಥವಾ ದಲಿತ ಸಮುದಾಯದ ವಲಯರು ಮಾದಿಗರು ಬೋಬಿಗರು ಎಲ್ಲ ಮಾ ಇವ್ರದಾಗ್ ಇದೆ ಒಕ್ಕಲಿಗರು ಲಿಂಗಾಯತಲ್ಲ ಬಿಜೆಪಿ ನಮ್ದು ಅನ್ಕೊಂಡಿದ್ದಾರೆ ಆದರೆ ಅದು ಅವ್ರದ್ದಲ್ಲ ಅದು ಚಿತ್ಪವನ ಬ್ರಾಹ್ಮಣರು ಕಾಂಗ್ರೆಸ್ ನಮ್ಮದು ದಲಿತರದ್ದು ಮುಸಲ್ಮಾನರು ನಂಬಿದ್ದಾರೆ ತೊಂಬತ್ತೆರಡು ಪರ್ಸೆಂಟ್ ವೋಟ್ ಹಾಕಿದ್ದಾರೆ ಈ ಸರಿ ಇತಿಹಾಸದಲ್ಲೇ ಇಲ್ಲ ತೊಂಬತ್ತೆರಡು ಪರ್ಸೆಂಟ್ ವೋಟನ್ನು ತಗೊಂಡು ಮುಸಲ್ಮಾನರದ್ದು ಟು ಬಿ ರಿಸರ್ವೇಶನ್ ಕ್ಯಾನ್ಸಲ್ ಮಾಡಿದ್ರು ಅವರು ಅದನ್ನು ನಾನು ರಿಸ್ಟೋರ್ ಮಾಡ್ತೀನಿ ನಾನು ಅಧಿಕಾರಿ ಬಂತ ಹಣ ಅಂತ ತೊಂಬತ್ತೆರಡು ಪರ್ಸೆಂಟ್ ಓಟ್ ಐವತ್ತೈದು ಲಕ್ಷ ಓಟ್ ತಗೊಂಡು ಇವತ್ತಿಗೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ ಅಂತಂದರೆ ಮಾತೃ ದ್ರೋಹ ಅಂತಾರೆ ಸಿದ್ದರಾಮಯ್ಯ ಆ ಕೆಲಸ ಮಾಡ್ತಾ ಇದಾರೆ ಅಂತ ಮುಸಲ್ಮಾನರು ಈ ಕಾಂಗ್ರೆಸ್ ನಮ್ದು ಅಂತ ನಂಬ್ಕೊಂಡು ಕೂತವ್ರೆ ಅರವತ್ತೇಳು ಪರ್ಸೆಂಟ್ ಓಟ್ ಹಾಕೋರೆ ದಲಿತರು ಅವರಿಗೆ ಈಗ ಈಗ ನಾನು ಇಷ್ಟೊತ್ತು ಏನು ಅನ್ಯಾಯಗಳು ಹೇಳಿದೆ ಇಷ್ಟೆಲ್ಲ ಅನ್ಯಾಯ ಮಾಡ್ತಾರೆ ಅವ್ರ ತಲೆಲ್ಲ ಅದೇನಿದೆ ಅರ್ಥ ಆಗ್ತಾಯಿಲ್ಲ ಕಾಂಗ್ರೆಸ್ ನಂದು ಅಂತ ಕೂತಿದ್ದಾರೆ ಸೊ ಹಿಂಗಿದೆ ಪರಿಸ್ಥಿತಿ ಸೊ ಹಾಗಾಗಿ ನಮ್ಮದಲ್ಲದೇ ಇರುವಂತಹ ಪಕ್ಷಗಳಲ್ಲಿ ನಾವು ಹೋದ್ರೆ ಏನಾಗ್ತೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇನು ಇದುವರೆಗೂ ಎಪ್ಪತ್ತು ವರ್ಷಗಳ ಕಾಲ ಈ ದೇಶವನ್ನು ಆಡಳಿತ ಮಾಡ್ಕೊಂಡು ಬಂದಂತ ಪಕ್ಷಗಳಿದಾವಲ್ಲ ಇವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ವಿರೋಧಿಗಳು ದಲಿತರು ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಅನ್ನೋದು ಅವರ ನಡೆ ನಡವಳಿಕೆಗಳು ಅವರ ಆದೇಶಗಳು ಅವರ ಕಾರ್ಯಕ್ರಮಗಳ ಮೂಲಕ ಸಾಬೀತಾಗ ಹೋಗಿದೆ ಈಗ ಯಾವುದು ನಮ್ಮ ಪಕ್ಷ ಅಂತಂದ್ರೆ ನಮಗೆ ಪರ್ಯಾಯ ರಾಜಕಾರಣ ಪರ್ಯಾಯ ರಾಜಕಾರಣ ಅನ್ನೋದಿದೆಯಲ್ಲ ಅದು ನಮ್ಮ ದೊಡ್ಡ ಶಕ್ತಿ ನಮ್ಗದು ಪರ್ಯಾಯ ರಾಜಕಾರಣ ಅಂತ ನೀವು ಪಕ್ಷ ಗೊತ್ತಾಗ್ತೀರಾ ಎಸ್ ಆಗ್ಬಹುದು ಮತ್ತೆ ಇರೋ ಪಕ್ಷಗಳನ್ನ ತೆಗಿರ್ತೀರಾ ಇಲ್ಲ ಈ ಪರ್ಯಾಯ ರಾಜಕಾರಣದಲ್ಲಿ ಇರುವಂತಹ ಪಕ್ಷಗಳನ್ನು ಕೂಡ ಸಮೀಕರಿಸಿ ಒಂದು ಪರ್ಯಾಯ ಒಂದು ಫ್ರಂಟ್ ಓಪನ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ನಮ್ಮ ಮುಂದೆ ಇದೆ ನಾವು ಮಾಡ್ತೀವಿ ಅದನ್ನ ಅದರಲ್ಲಿ ಬಿ ಎಸ್ ಪಿ ಇರ್ಬೋದು ಆಮ್ ಆದ್ಮಿ ಪಾರ್ಟಿ ಇರ್ಬೋದು ಎಸ್ ಡಿ ಪಿ ಇರ್ಬೋದು ಅದು ಆರ್ ಪಿ ಐ ಇರ್ಬೋದು ಆರ್ ಪಿ ಐ ನ ಹಲವಾರು ಇಂಗ್ಗಳಿದಾವೆ ಆಮೇಲೆ ಕೆ ಆರ್ ಎಸ್ ಪಾರ್ಟಿ ಇದೆ ಚಿಕ್ಕ ಚಿಕ್ಕಿದೆ ಎಲ್ಲ ಚಿಕ್ಕ ಚಿಕ್ಕದ ಸೇರಿದೆ ಒಂದೊಂದು ಹನಿ ಸೇರಿನೆ ಒಂದು ಹಳ್ಳ ಆಗೋದು ಸೊ ಹಾಗಾಗಿ ಇವೆಲ್ಲ ಸೇರಿ ಈ ದುಷ್ಟ ವಿರುದ್ಧ ನಾವು ತಿರುಗಿದ್ದೀವಿ ನಮಗೆ ಈಗ ಈ ಹೋರಾಟಕ್ಕೆ ಬಿ ಎಸ್ ಪಿ ಮತ್ತೆ ಆರ್ ಪಿ ಐ ನಿಂದ ಆಮೇಲೆ ಆಮ್ ಆದ್ಮಿ ಪಾರ್ಟಿಯಿಂದ ನೇರವಾದ ಬೆಂಬಲ ಇದೆ ನೇರವಾದ ಭಾಗವಹಿಸಿಕೆ ಇದೆ ಅವರೆಲ್ಲರೂ ಕೂಡ ಬರ್ತಾರೆ ಎಸ್ ಡಿ ಪೈ ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಇದೆ ಮತ್ತೆ ಭಾಗವಹಿಸ್ತಾರೆ ಸೊ ಇದನ್ನೇ ನಾವು ಇದನ್ನ ರಾಜಕೀಯ ರಹಿತವಾದಂತಹ ಹೋರಾಟ ಅಂತ ಸುಳ್ಳು ಹೇಳಲ್ಲ ಬೇರೆ ಯಾರ ಸಂಘಟನೆ ಹೇಳ್ತಾರ ನಮ್ದು ರಾಜಕೀಯ ಇಲ್ಲಪ್ಪ ನಮ್ಮ ಸಂಘಟನೆ ನಮ್ಮ ಸಂಘಟನೆ ಮಾತ್ರ ಅಂತ ನಾವು ಹೇಳ್ತೀವಿ ರಾಜಕಾರಣ ಇಲ್ಲದೆ ನಮ್ಮ ಸಂಘಟನೆನೇ ಇಲ್ಲ ನಾವು ಮಾಡೋದೇ ರಾಜಕಾರಣ ಈ ಹೋರಾಟದ ಮೂಲಕವನ್ನೇ ರಾಜಕಾರಣದ ಸಾಧ್ಯತೆಗಳೇನು ರಾಜಕಾರಣದ ಘನತೆ ಏನು ಹೆಂಗೆ ಹೆಂಗಿರ್ಬೇಕು ಅಂತ ಈ ಕರ್ನಾಟಕಕ್ಕೆ ನಾವು ತೋರಿಸ್ಕೊಡ್ತೀವಿ ಆ ಕೆಲಸವನ್ನ ಮಾಡ್ತಾ ಇದೀವಿ ತುಂಬಾ ಜನ ನಗಬಹುದು ಹಾಗಾದ್ರೆ ಇವರು ಇಡೀ ಕಂಡ ಕರ್ನಾಟಕದ ರಾಜಕಾರಣ ಕಟ್ಟ ಕೊಟ್ಟಿದ್ರ ಅಂತ ಕಾಂಶಿರಾಮ್ಜಿ ಪಂಜಾಬಿಂದ ಉತ್ತರ ಪ್ರದೇಶಕ್ಕೆ ಹೋಗಿ ತನ್ನದಲ್ಲದ ಊರಲ್ಲಿ ನಾಲ್ಕು ಸಾರಿ ಅಧಿಕಾರ ಇಡಿಸಿದ್ರು ಅವರ ದಾರಿ ನಮ್ಮ ಕಣ್ಣು ಮುಂದೆ ಇದೆ ಖಂಡಿತವಾಗ ನಾವು ಕೆಲಸವನ್ನು ಮಾಡ್ತೀವಿ ರಾಜಕೀಯ ಹೋರಾಟ ರಾಜಕಾರಣ ಹತ್ರ ರಾಜಕಾರಣ ಇಲ್ಲದೆ ಏನೂ ಇಲ್ಲ ನೀವು ತಿನ್ನು ಅನ್ನ ಅದರಿಂದ ರಾಜಕಾರಣ ಇದೆ ನೀವು ತೋರೋ ಬಟ್ಟೆ ಅದರಿಂದ ರಾಜಕಾರಣ ಇದೆ ಅದ್ರ ಬೆಲೆ ನಿರ್ಧಾರ ಮಾಡೋದ್ರ ರಾಜಕಾರಣಿಗಳಿದೆ ನೀವು ಹಿಡ್ಗುಡ್ರ ಪೆನ್ನು ಅದರಿಂದ ರಾಜಕಾರಣ ಇದೆ ನಿಮ್ಗೆ ಏನಾದ್ರು ಸಿಗರೇಟ್ ಇರೋ ಅಭ್ಯಾಸ ಅಥವಾ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಅದರಿಂದ ರಾಜಕಾರಣ ಇದೆ ಯಾಕಂದ್ರೆ ಅದರ ಬೆಲೆ ನಿರ್ಧಾರ ಮಾಡಿದ್ರೆ ರಾಜಕಾರಣಿಗಳು ರಾಜಕಾರಣ ಇಲ್ಲದೆ ಈ ಜಗತ್ತಲ್ಲಿ ಏನೂ ಇಲ್ಲ ರಾಜಕಾರಣನೇ ಅಲ್ವು ಕೂಡ ಸಾಂಸ್ಕೃತಿಕವಾಗಿ ಕೂಡ ರಾಜಕಾರಣ ಇದೆ ಧಾರ್ಮಿಕವಾಗಿ ರಾಜಕಾರಣ ಇದೆ ಸಾಮಾಜಿಕವಾಗಿ ರಾಜಕಾರಣ ಇದೆ ಕುಟುಂಬಗಳಲ್ಲೂ ರಾಜಕಾರಣ ಇದೆ ರಾಜಕಾರಣ ಅನ್ನೋದು ಪರಿಶುದ್ಧವಾದದ್ದು ಅದನ್ನ ಹಾಳು ಮಾಡಿದರೆ ಇದೋ ಆ ಪರಿಶುದ್ಧ ರಾಜಕಾರಣ ಏನು ಅಂತ ತೋರಿಸುವುದು ನಮ್ಮ ಶಕ್ತಿ ನಾವು ಅದನ್ನ